Davanagere ನಗರದ ತಾಲೂಕು ಕಚೇರಿ ಪಕ್ಕದಲ್ಲಿರುವ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಮಳಿಗೆಗಳನ್ನು ಅನಧಿಕೃತವಾಗಿ ಕಟ್ಟಲಾಗಿದೆ ಎಂದು ಆರೋಪಿಸಿ ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ಮುಖಂಡರು ಹಾಗೂ ರೈತರು ಕಟ್ಟಿದ ಮಳಿಗೆಗಳನ್ನು ಕಿತ್ತು ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ರೈತ ಭವನದ ಪಕ್ಕ ಮಳಿಗೆ ನಿರ್ಮಾಣ ಮಾಡದಂತೆ ವಿರೋಧ ವ್ಯಕ್ತಪಡಿಸಿದ್ದರೂ ಕೂಡ ಎಪಿಎಂಸಿ ಅಧಿಕಾರಿಗಳು ಮಳಿಗೆ ನಿರ್ಮಾಣ ಮಾಡಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದ ರೈತರು ಏಕಾಏಕಿ ನುಗ್ಗಿ ಶೀಟ್ ತಡೆಗೋಡೆಯಾಗಿ ನಿರ್ಮಾಣ ಮಾಡಿದ ಅಡಿಕೆ ಬಂಬುಗಳನ್ನು ಕಿತ್ತು ಬಿಸಾಕಿದರು. ಎಪಿಎಂಸಿ ಅಧಿಕಾರಿಗಳಿಗೆ ಒಂದು ವಾರದ ಗಡುವು ನೀಡಿದ್ದು, ಅಷ್ಟರ ಒಳಗಾಗಿ ಅಕ್ರಮವಾಗಿ ನಿರ್ಮಾಣ ಮಾಡಿರುವ ಮಳಿಗೆಯನ್ನ ತೆರವು ಮಾಡಬೇಕು, ಇಲ್ಲದೇ ಇದ್ದರೆ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದ್ದಾರೆ.
ಏನು ನಾವು ರೈತ ಸಂಘದಿಂದ ತೆರವು ಮಾಡ್ತೋ, ತೆರವು ಮಾಡಿರ್ತಕ್ಕಂಥ ಆಸ್ತಿ ರೈತನ ಶ್ರಮದಿಂದ, ರೈತ ಏನು APMC tax ಕಟ್ತಾನೋ, ಆ ರೈತ ಬೆಳೆದಂಥ ಬೆಳೆಯನ್ನು ಏನು ಇದು ಮಾಡ್ತಾನೋ ಆ ಟ್ಯಾಕ್ಸ್ನಿಂದ ಕಟ್ಟಿರ್ತಕ್ಕಂಥ ಇದು. ರೈತ ಬಂದಾಗ ರೈತ ಇಲ್ಲಿ ಏನಾದ್ರು APMC ಈಗ ತಹಸೀಲ್ದಾರ್ ಆಫೀಸ್ ಬೇರೆ ಕಡೆ ಶಿಫ್ಟ್ ಆಗುತ್ತೆ, ಬಂದಾಗ ವೆಹಿಕಲ್ ನಿಲ್ತಕ್ಕಂಥ ವ್ಯವಸ್ಥೆ ಇಲ್ಲ. ಒಂದು ಕಡೆ ಯಾವ್ಯಾವ ಟ್ರಸ್ಟಿಗೆ ಕೊಡ್ತಿದ್ದಾರೆ, ಒಂದರ ತಡಿ ಕಳೆದ ಸಾರಿ ಒಂದು ಟ್ರಸ್ಟಿಗೆ ಕೊಟ್ಟಿದ್ರು, ಟ್ರಸ್ಟನ್ನು ಹೊಡೆದಾಕಿತ್ತು ರೈತ ಚಳವಳಿ. 2000 ಇಸ್ವಿಯಲ್ಲಪ್ಪ, 2000 ಇಸ್ವಿಯಲ್ಲಿ ಟ್ರಸ್ಟ್ ಕೊಡೋಂಗಿಲ್ಲ ಅಂತಂದೇಳಿ ಗಾಡಿ ವಾಹನಗಳು ನಿಲ್ಬೇಕು ಅಂತಂದೇಳಿ ಹೊಡೆದಾಕಿ ನಿಮ್ಮ ಎದುರಿಗೆ ಇದೆ ಅದು ಜಾಗ. ಇದನ್ನು ಮಾಡಿದ್ವಿ. ಸಾರ್ವಜನಿಕ ಕೊಟ್ಟರೆ ನಾವು ಯಾವ ಕಾರಣಕ್ಕೂ ತಡೆಯಲ್ಲ. ರೈತರಿಗಾಗಿ ಉಳಿಬೇಕು, ರೈತರಿಗಾಗಿ ರೈತರ ಕೆಲಸದ್ದಿದು, ಬೇರೆ ಯಾವನಿಗೂ ಅಲ್ಲ. ಯಾವನ ದಲಾಡ್ರಿಗೂ ಅಂದ್ರೆ ಸ್ವಂತ ಜಾಗ ಖರೀದಿ ಮಾಡಿ ಕೊಟ್ಟು ಬಿಡಲಿ ಅವರು. ಈ ಸರ್ಕಾರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ತಕ್ಷಣ ರೈತ ಪರವಾಗಿ ಚಿಂತನೆ ಮಾಡಿ ರೈತರಿಗೆ ನ್ಯಾಯ ತೋರಿಸ್ಕೊಡ್ಬೇಕು ಅಂತ ತಮ್ಮ ಮೂಲಕ ಒತ್ತಾಯ ಪಡಿಸ್ತೇನೆ.
Davanagere ಜಿಲ್ಲೆಯಲ್ಲಿ ರೈತರಿಗಾಗಿ ಮೀಸಲಿಟ್ಟಿರ್ತಕ್ಕಂಥ ರೈತ ಭವನದ ಜಾಗವನ್ನು ಬಂಡಿಗೆಟ್ಟ ಅಧಿಕಾರಿಗಳು ಹಿಂದಿನ ಸರ್ಕಾರದವರು ಮಾರಾಟ ಮಾಡಿ ಹೋಗಿದ್ದಾರೆ, ಲೀಸ್ ಕಮ್ ಸೇಲ್. ಅದನ್ನು ನಾವು ಅನೇಕ ಬಾರಿ ಕಾಗದ ಪತ್ರಗಳನ್ನು ಸಂಬಂಧಪಟ್ಟಂಥ ಇಲಾಖೆ ಅಂದಿನ ಸರ್ಕಾರಕ್ಕೂ ಹೇಳಿದ್ದೀವಿ, ಹಿಂದಿನ ಸರ್ಕಾರಕ್ಕೂ ಹೇಳಿದ್ದೀವಿ. ಇವತ್ತಿನವರೆಗೂ ಕೆಲಸ ಮಾಡೋಕ್ಕಾಗದೆ ಕಾಯೋನ್ ಬಿಟ್ಟರೆ ಆಳೋನ್ ಬಿಡೋದಿಲ್ಲ. ಅವನು ಕಾಯೋನ್ ಅಧಿಕಾರಿಗಳು ಅವರೆಲ್ಲ ಮೋಸ ಮಾಡಿದ್ದಾರೆ. ಅದಕ್ಕೆ ನಮ್ಮ ಜಾಗವನ್ನು ನಾವು ತೆರವುಗೊಳಿಸಿದ್ದೀವಿ. ತತ್ಕ್ಷಣ ಕಾಂಪೌಂಡ್ ಹಾಕಬೇಕು. ನಮ್ಮ ರಾಜ್ಯ ಕಾರ್ಯದರ್ಶಿ ಹೇಳ್ದಂಗೆ ಒಂದು ವಾರದೊಳಗೆ ಗಡುವು, ಒಂದು ವಾರದೊಳಗೆ ಕಾಂಪೌಂಡ್ ಹಾಕ್ತಕ್ಕಂಥ ವ್ಯವಸ್ಥೆ ಮಾಡಲಿಲ್ಲ ಅಂದರೆ APMC ಕಚೇರಿಯನ್ನು ಲಗ್ಗೆ ಹಾಕ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಹೇಳ್ತಾ ಇದ್ದೀವಿ. ಈ ಕೂಡಲೇ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವರಿಗೆ ಸರಿಯಾದ ಮಾರ್ಗದರ್ಶನವನ್ನು ನೀಡಬೇಕು. ಜಿಲ್ಲಾಧಿಕಾರಿಗಳು, ಇವತ್ತಿನ ಜಿಲ್ಲಾಧಿಕಾರಿಗಳು ಈ ಹಿಂದೆ ಈ ಪ್ರಕರಣದಲ್ಲಿ ನಿರ್ದೇಶಕರಾಗಿರ್ತಕ್ಕಂತಹ ಗಂಗಾಧರ ಸ್ವಾಮಿ ಜಿಲ್ಲಾಧಿಕಾರಿಗಳು ಸಹ ಅವ್ರ ಗಮನಕ್ಕೆ ಗೊತ್ತಿದೆ, ತತ್ಕ್ಷಣ ತೆಗಿಬೇಕು. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ, ಯಾರೇ ಕಂಪ್ಲೇಂಟ್ ಕೊಟ್ಟರು ಯಾವ ಪೊಲೀಸ್ ಇಲಾಖೆಯವರು ಸ್ಪಷ್ಟವಾಗಿ ದಾಖಲೆಗಳನ್ನು ಪರಿಶೀಲನೆ ಮಾಡಬೇಕು. ನಾವು ಕಿತ್ತಿರೋದು ರೈತ ಭವನದ ಜಾಗದಲ್ಲಿ, ತಡೆ ಒಂದು ನಿಮಿಷ, ರೈತ ಭವನದ ಜಾಗದಲ್ಲಿ ಅವರು ಕಂಪ್ಲೇಂಟ್ ಕೊಡ್ತಕ್ಕಂಥ ಅಧಿಕಾರಿಗಳು ಇಲ್ಲಿ ಅಕ್ರಮವಾಗಿರ್ತಕ್ಕಂಥ ಪೂರ್ವ ದಿಕ್ಕಿಗೆ ರೈತ ಭವನದ ಕಚೇರಿ ಅಂತಿದೆ. ರೈತ ಭವನದ ಕಚೇರಿ ಅಂದರೆ ನನ್ನ ಜಾಗ ಕಾಂಪೌಂಡ್ವರೆಗೂ, ನನ್ನ ಕಾಂಪೌಂಡಿನ ಒಳಗೋಗಿ ಅಕ್ರಮವಾಗಿ ನುಗ್ಗಿರ್ತಕ್ಕಂಥ ಕಾಳಸಂತೆಕೋರನ್ನ ತೆಗೆದಾಕ್ತಕ್ಕಂಥ ಕೆಲಸ ಇವತ್ತು ರೈತ ಸಂಘ ಮಾಡಿದೆ. ನಾವು ಇನ್ನು ಮುಂದಿನ ದಿನಗಳಲ್ಲಿ ತತ್ಕ್ಷಣ ಸರ್ಕಾರದವರೆಲ್ಲ ಸೇರ್ಕೊಂಡು ಕೆಲಸ ಮಾಡಲಿಲ್ಲ ಅಂದರೆ ನಾವು ಸರ್ಕಾರದ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ತಯಾರಿದ್ದೀವಿ.